ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಬನ್ನಿ, ಈಗ ಜಟಾಯು ಪಕ್ಷಿ ಇದೆ. ಜಟಾಯು ಅಂದರೆ ಗರುಡ. ಒಂದು ಪಾರ್ಕು, ಪಾರ್ಕಲ್ಲಿ ಹೋಗ್ಬೇಕಂದ್ರೆ ಟಿಕೆಟ್ ತೊಗೊಬೇಕು, ಬರೀ ಹತ್ತು ರೂಪಾಯಿ. ಸೊ ಹತ್ತು ರೂಪಾಯಿ ಟಿಕೆಟ್ ತೊಗೊಂಡು ಒಳಗಡೆ ಹೋಗೋಣ ಬನ್ನಿ. ಅಲ್ಲಿ ಟಿಕೆಟ್ ತೊಗೊಂಡಾಯಿತು. ಸೊ ಇದು ಟಿಕೆಟ್ ಬಂದು ಬರೀ ಹತ್ತು ರೂಪಾಯಿ. ಹತ್ತು ರೂಪಾಯಿ ಟಿಕೆಟ್ ತೊಗೊಳ್ಳಿ, ಅಲ್ಲಿ ಗಾಡಿ ಪಾರ್ಕ್ ಮಾಡಿ. ಇದು ಸ್ವಲ್ಪ ಸ್ಟೋರೀಸ್ ಇದೆ, ಸ್ಟೋರೀಸ್ ಇದೆ ಮತ್ತು ಕಂಪ್ಲೀಟ್ ದೊಡ್ಡದು ಪಾರ್ಕು. ಅಲ್ಲಿ ನೋಡಿ, ಅಲ್ಲಿ ಕಾಣಿಸುತ್ತೆ ಮೇಲ್ಗಡೆ, ಅದು ಜಟಾಯು ಗರುಡ. ಸೊ ಅಲ್ಲೂ ಇದು ಕಂಪ್ಲೀಟ್ ಪಾರ್ಕ್ ಹತ್ರ ಮೇಲ್ಗಡೆ ಹೆಂಗೆ ಹೋಗ್ಬೇಕು ಗೊತ್ತಿಲ್ಲ, ಫುಲ್ ಕಂಪ್ಲೀಟ್ ರೌಂಡಾಗಿ ಸುತ್ಕೊಂಡು ಹೋಗ್ಬೇಕನ. ಎಂಟ್ರೆನ್ಸು ಮುಂದ್ಗಡೆ ಇರ್ಬೋದು I think. ಇಲ್ಲಿ ಯಾರನ್ನಾದ್ರು ಕೇಳೋಣ, ಕೇಳಿದ್ರೆ ಗೊತ್ತಾಗುತ್ತೆ. ನೋಡಿ ಬೆಟ್ಟ, ಆ ಬೆಟ್ಟದ ಮೇಲ್ಗಡೆ ಜಟಾಯು ಪಕ್ಷಿ ಅಂದರೆ ಗರುಡ. ಗರುಡ ಇಲ್ಲಿ ಬಂಡೆಗಳೆಲ್ಲ ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದಾರೆ, ಕೆತ್ತಿದ್ದಾರೆ. ಅಂದರೆ ಆ ಪಕ್ಷಿ ತುಂಬ ನೋಡೋಕೆ ಲುಕ್ ಆಗಿದೆ, ಸ್ಟೈಲ್ ಕಲ್ಲರು ಪರ್ಫೆಕ್ಟಾಗಿ ಮಾಡಿದ್ದಾರೆ. ಈ ಕಡೆನೂ ಹೋಗ್ಬೋದು, ಬನ್ನಿ ಫ್ರೆಂಡ್ಸ್. ಮೇಲ್ಗಡೆ ಅದು ಇದೊಂದು ಸ್ಟೋರಿ ಇದೆ. ಸ್ಟೋರಿ ಬಂದ್ಬಿಟ್ಟು ಜಟಾಯು ಪಕ್ಷಿ ಅಂದ್ಬಿಟ್ಟು ಇಲ್ಲಿ ಪಕ್ಷಿ ಇರುವಾಗ ಸೀ ಸೀತಾನ ರಾವಣ ಅಪಹರಿಸ್ಕೊಂಡು ಹೋಗುವಾಗ ತೊ ಆವಾಗ ಇಲ್ಲಿ ಗರುಡ ನೋಡಿ, ಜಟಾಯು ನೋಡಿ ಜಗಳ ಮಾ ಫೈಟ್ ಮಾಡಿ ರಾವಣ ಹತ್ರ, ರಾವಣಾಸುರ ಹತ್ರ ಫೈಟ್ ಮಾಡಿ ಆಮೇಲೆ ಹಂಗೆ ಸ್ವಲ್ಪ ದೂರ ಅವ್ರಿಗೂ ಹಂಗೆ ಕಂಟಿನ್ಯೂ ಮಾಡಿಕೊಂಡು ಹೋಗ್ತಾ ಹೋಗ್ತಾ ರಾವಣ ತನ್ನ ರೆಕ್ಕೆಗಳನ್ನು ಕ ಕಟ್ ಮಾಡಿಬಿಟ್ರು. ಸೊ ಇಲ್ಲಿಂದ ಸ್ಟಾರ್ಟ್ ಆಗಿದ್ದು ಜಗಳ. ಸೊ ಜಟಾಯುದ್ ಇಲ್ಲಿಂದ ಟ್ರೈ ಮಾಡಿ ಅಲ್ಲಿವರೆಗೂ ಆಲ್ಮೋಸ್ಟ್ ಇನ್ನೊಂದು ಇದೆ ಕೇರಳದಲ್ಲಿ ಸೇಮು, ಅಲ್ಲಿ ರೆಕ್ಕೆ ಕಟ್ಟಾಗಿ ಬಿದ್ದಿರೋದು ಯಾವುದೋ ಒಂದು ದೊಡ್ಡ ಸ್ಟ್ಯಾಚು ಇದೆ. ಸೊ ಅದಕ್ಕೂ ಇದಕ್ಕೂ ಏನಾದರೂ ಸ್ಟೋರಿ ಇರ್ಬೋದು. ಕೇರಳದಲ್ಲಿ ಕೂಡ ಇದೇ ಥರ ಒಂದು ರೆಕ್ಕೆ ಇಲ್ದಿರೋ ಇರೋದು ಜಟಾಯುದ್ದು ಇದೆ. ಸೊ ಅಲ್ಲಿ ಯಾವತ್ತಾದರೂ ನಾನು ವಿಸಿಟ್ ವಿಸಿಟ್ ಮಾಡ್ತೇನೆ, ಅಲ್ಲಿ ವಿಸಿಟ್ ಮಾಡ್ತೇನೆ.
ಯಾಕಂದರೆ ಇಲ್ಲಿಂದ ಅಲ್ಲಿವರೆಗೂ ಕೇರಳವರೆಗೂ ಹೋಗಿರ್ಬೋದು, ಇನ್ನು ಮೇ ಬಿ ಇರ್ಬೋದು. ಫಿಲಮಲ್ಲಿ ಥರ ಬರ್ತದೆ ಆ ಥರ ಎಲ್ಲ ರಿಯಲ್ ರಿಯಾಲಿಟಿಯಾಗಿ ಆಗಿರ್ತದೆ. ಇವಾಗ ಇಲ್ಲಿ ಮೇಲ್ಗಡೆ ಹೋಗ್ಬೇಕಂದ್ರೆ ಫುಲ್ ಸುತ್ಕೊಂಡು ಹೋಗ್ಬೇಕಾಗ್ತದೆ ಪಾರ್ಕು. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡೋಕೆ ನೋಡೋಕ್ಕೆ ಸೇಮ್ ಗರುಡ ಥರನೇ ಕಾಣಿಸುತ್ತೆ ದೂರದಿಂದ. ಬಟ್ಟು ಅದು ಸ್ಟ್ಯಾಚು, ಯಾಕಂದ್ರೆ ಅಷ್ಟು ದೂರದಿಂದ ಕಾಣಿಸ್ತಾ ಇರೋದು ಚಿಕ್ಕದಾಗಿ ಕಾಣಿಸ್ತದೆ. ನೋಡಿ ಇಷ್ಟೇ ಇದೆ. ನಮ್ಮ ಕೈಗೆ ನನ್ನ ಕೈ ಟಚ್ ಆಗುತ್ತಾ ಅನಿಸುತ್ತೆ, ನನ್ನ ಕೈ ಟಚ್ ಆಗುತ್ತಾ ಏನೋ ಅನಿಸುತ್ತೆ. ನೋಡಿ ಕಂಪ್ಲೀಟ್ ಪಾರ್ಕ್ ಇದು. ಪಾರ್ಕ್ ಒಳಗಡೆ ಬರಬೇಕಂದ್ರೆ ಟೆನ್ ರುಪೀಸ್ ಚಾರ್ಜಬಲ್ ಆಗುತ್ತೆ ಫ್ರೆಂಡ್ಸ್. ಸೊ ನೀವು ಟಿಕೆಟು ತೊಗೊಂಡು ಒಳಗಡೆ ಬರಬೇಕು, ಬಟ್ ಅವರು ಫ್ರೀಯಾಗಿ ಬಿಡಲ್ಲ, ಯಾಕಂದ್ರೆ ನೀಟಾಗಿ ಪಾರ್ಕೆಲ್ಲ ಮೇಂಟೈನ್ ಮಾಡಿದ್ದಾರೆ. ಇನ್ನು ಎಲ್ಲಿ ಎಂಟ್ರೆನ್ಸ್ ಗೊತ್ತಾಗಲ್ಲ, ನಡ್ಕೊಂಡು ಹೋಗ್ಬೇಕು ಈಗ. ನೋಡಿ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಫ್ರೆಂಡ್ಸ್. ಇಲ್ಲಿ ವಿಸಿಟ್ ಮಾಡಿ, ಚೆನ್ನಾಗಿದೆ. ದೇವಸ್ಥಾನವೂ ಹತ್ರ ಇದೆ, ಮತ್ತು ಈ ಥರ ಪಾರ್ಕ್ ಕೂಡ ಇದು ಹತ್ರ ಇದೆ. ಆಮೇಲೆ ಫೋಟೋ ಶೂಟ್ ಏನಾದರೂ ಮಾಡ್ಕೊಂಡು ಕೂಡ ಮಾಡಿ ಫೋಟೋ ಕೂಡ ತಗೋ ತೊಗೊಬೋದು, ಚೆನ್ನಾಗಿದೆ. ಎಂಟ್ರೆನ್ಸ್ ಒಳಗಡೆ ಹೋಗೋಣ ನೋಡಿದ್ರೆ ತುಂಬ ಚಿಕ್ಕ ಚಿಕ್ಕದಾಗಿದೆ ರೋಡು, ಅಂದರೆ ಒಳಗಡೆ ದಾರಿ. ಸೊ ಇಲ್ಲಿಂದ ಬ್ಯಾಂಗ್ಳೂರ್ ಬ್ಯಾಂಗ್ಳೂರಿಂದ ಇಲ್ಲಿಗೆ ನೂರ ಮೂರು ಕಿಲೋಮೀಟ್ರ್ ಇದೆ. ಬೇರೆ ಬೇರೆ ಏರಿಯಾ ಎಷ್ಟು ಕಿಲೋಮೀಟ್ರ್ ಬರ್ಬೋದು ಗೊತ್ತಿಲ್ಲ. ಅಪ್ರಾಕ್ಸಿಮೇಟ್ಲಿ ಮೈನ್ ಸಿಟಿ ಆದರೆ ಸ್ವಲ್ಪ ಇನ್ನೂ ಜಾಸ್ತಿ ಬರ್ತದೆ ಕಿಲೋಮೀಟರ್ಸ್. ಎಂಟ್ರೆನ್ಸ್ ಹಿಂಗೆ ಗೊತ್ತಾಗ್ತಲ್ವ, ಎಲ್ಲ ತುಂಬ ಚಿಕ್ಕದಾಗಿದೆ ನೋಡಿ. ಇದು ಬಂಡೆಗಳೆಲ್ಲ ಕರೆಕ್ಟಾಗಿ ಉಪಯೋಗಿಸ್ಕೊತ ಇದ್ದಾರೆ. ದೊಡ್ಡದಾಗಿ ಅಂದರೆ ಇದು ಒಂದು ಏರಿಯಾ, ಈ ಏರಿಯಾದಲ್ಲಿ ನೋಡಿ ಇಲ್ಲಿಂದ ಒಳಗಡೆ ಹೋಗ್ಬೇಕು. ಹೋಗ್ತಾನೆ ಇದ್ದೀನಿ, ಬಟ್ ಒಂದು ರೌಂಡೇ ಹೊಡೆದ್ಬಿಟ್ಟಿದ್ದೀನಿ. ಅವ್ರು ಹೇಳಿದ್ರು ಆ ಕಡೆಯಿಂದ ಹೋಗ್ಬೇಕು ಅಂದ್ಬಿಟ್ಟು, ನಾನೇ ಈ ಕಡೆ ಹಿಂದ್ಗಡೆಯಿಂದ ಬಂದೆ. ಹಿಂದ್ಗಡೆಯಿಂದ ಬಂದಿದ್ದಕ್ಕೆ ಸ್ವಲ್ಪ ಟೈಮ್ ಹಂಗು ಹಿಂಗು ವೇಸ್ಟ್ ಆಗ್ತದೆ, ಪರವಾಗಿಲ್ಲ, ಒಂದು ರೌಂಡ್ ಹೊಡ್ಕೊಳೋ ಥರ ಆಯಿತು. ಸೊ ಅದು ಎಂಟ್ರೆನ್ಸ್ ಸ್ಟೆಪ್ಸು. ಆ ಸ್ಟೆಪ್ಸ್ ಹತ್ರ ಹೋಗೋಣ. ನೋಡಿ ಫ್ರೆಂಡ್ಸ್, ಹಿಂದ್ಗಡೆ ಬ್ಯಾಕ್ ಸೈಡು ಬ್ಯಾಕ್ ಸೈಡ್ ಕಾಣಿಸೋದು ಅದು ಜಟಾಯು ಪಕ್ಷಿದು ಬೆಟ್ಟ ಇದೆಯಲ್ಲ, ಆ ಬೆಟ್ಟದ ಮೇಲೆ ಹೋಗ್ಬೇಕು. ಅಲ್ಲಿಂದ ಸ್ಟೆಪ್ಸ್ ಇದೆ, ಸ್ಟೆಪ್ಸ್ ಮೇಲೆ ಹತ್ಕೊಂಡು ಅಲ್ಲಿ ಹೋಗ್ಬೋದು. ಸೊ ಹಿಂಗೂ ಹೋಗ್ಬೋದು ಮತ್ತೆ, ಬಟ್ ಇದು ಮತ್ತೆ ಅಲ್ಲೇ ಬರ್ಬೇಕಾಗುತ್ತೆ ಇದು ಹತ್ರ. ಮತ್ತು ಮಿಸ್ಟೇಕು ಮಾಡಬಾರ್ದು. ಆವಾಗಲೇ ಆ ಕಡೆ ಬಂದುಬಿಟ್ಟಿದ್ರೆ ಚೆನ್ನಾಗಿರ್ತದೆ. ಇಷ್ಟೊತ್ತಿಗೆ ಅಲ್ಲಿ ರೀಚ್ ಆಗ್ಬಿಡ್ತದೆ, ಅಲ್ಲಿಗೆ ರೀಚ್ ಆಗ್ತಿದ್ವಿ. ಅಲ್ಲಿಗೆ ರೀಚ್ ಆಗಿ ಆಲ್ಮೋಸ್ಟ್ ಸ್ಟೆಪ್ಸ್ ಹತ್ಕೊಂಡ್ಬಿಡ್ತದೆ ನೋಡಿ. ಇದು ಇಲ್ಲಿಂದ ಸ್ಟೆಪ್ಸಿಂದ ಹೋಗ್ಬೇಕಾಗುತ್ತೆ. ಈ ಸ್ಟೆಪ್ಸಿಂದ ಹೋಗಿ ಮೇಲ್ಗಡೆ ಹೋಗ್ಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ಅಲ್ಲಿ ಅಲ್ಲಿ ಹೋಗೋಣ, ಆಮೇಲೆ ಅಲ್ಲಿ ಹೋಗಿ ಅಲ್ಲಿ ಇಳ್ಕೊಂಡು ಮತ್ತೆ ಅಲ್ಲಿ ಹೋಗೋಣ. ಸ್ವಲ್ಪ ಫಾಸ್ಟಾಗಿ ನಡಿಬೇಕಾಗುತ್ತೆ. ಓ ಇಲ್ಲಿ ಇನ್ನೊಂದು ಮೂವತ್ತು ನಲ್ವತ್ತು ಸ್ಟೆಪ್ಸ್ ಇರ್ತವೆ, ಸ್ಟೆಪ್ಸ್ ಹತ್ಕೊಂಡು ಹೋಗೋಣ. ಸ್ವಲ್ಪ ಟಯರ್ಡ್ ಆಯಿತು ನೋಡಿ ಫ್ರೆಂಡ್ಸ್. ಹಿಂದ್ಗಡೆ ಗ್ರೀನರಿ ಹೆಂಗೆ ಕಾಣಿಸ್ತದೆ, ಚೆನ್ನಾಗಿದೆ. ಓ ಸೂಪರ್, ಚೆನ್ನಾಗಿ ಕಾಣಿಸ್ತದೆ ಹಿಂದ್ಗಡೆ. ಅದೇ ಮೇಲ್ಗಡೆ ಗರುಡ ಹತ್ರ ಹೋಗಿದ್ರೆ ಕಂಪ್ಲೀಟು ನೀವೊಂದು ವಿಲೇಜ್ ನೋಡ್ಬೋದು. ವಿಲೇಜು ಕ್ಲಿಯರಾಗಿ ಕಾಣಿಸುತ್ತೆ ರೋಡಿಂದ ಹಿಡಿದು ಹೈವೇವರೆಗೂ. ಪಾ ಟಯರ್ಡ್ ಆಯಿತು, ತುಂಬ ಟಯರ್ಡ್ ಆಯಿತು. ಅದಕ್ಕೆ ಲೈಟಾಗಿ ಜ್ಯೂಸ್. ಸೊ ಇದು ಸೊ ಇದು ಟೈಟ್ ಆಗಿಬಿಟ್ಟಿದ್ದೀನಿ, ಸ್ವಲ್ಪ ಆಯಾಸ ಆಗ್ತಾಯಿಲ್ಲ, ಓಪನ್ ಮಾಡೋಕ್ಕಾಗ್ತಾಯಿಲ್ಲ. ಓಪನ್ ಆಯ್ತು, ಓಪನ್ ಆಯಿತು ಹೋಟೆಲ್ ಫೈನಲ್ಗೆ. ಸೊ ಸ್ವಲ್ಪ ಎನರ್ಜಿಗೋಸ್ಕರ ಮತ್ತು ಇನ್ನೊಂದು ನೋಡಿ ಫ್ರೆಂಡ್ಸ್, ಮೇಲ್ಗಡೆ ಬಂದಾಯಿತು. ಅಯ್ಯೋ, ಯಾವುದೋ ಬೆಟ್ಟ ಮೇಲೆ ಬಂದಂಗೆ ಇದೆ. ಅಷ್ಟೊಂದು ಬೆಟ್ಟನೇ ಅಟ್ಲೀಸ್ಟ್ ಈ ಥರ ಆದರೂ ಮಾಡಿಕ್ಕಿದ್ದಾರೆ ಸ್ಟೆಪ್ಸು. ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ ಜಟಾಯುದ್ದು ಅನ್ನೋದು ಗರುಡ. ಗರುಡ ಅಂದರೆ ನನಗೆ ತುಂಬ ಇಷ್ಟ. ಯಾಕಂದರೆ ಗರುಡ ಹತ್ರ ಹೋಗ್ಬೇಕಂದ್ರೆ ಅಲ್ಲಿ ಬೇರೆ ಬೇರೆ ರೋಡ್ ತೊಗೊಂಬಾಗುತ್ತೆ, ಬಟ್ಟು ಲಾಕ್ ಮಾಡಿದ್ದಾರೆ ಏನೋ. ಹಾಂ ಫ್ರೆಂಡ್ಸ್, ಲಾಕ್ ಮಾಡಿದ್ದಾರೆ ನೋಡಿ. ಇದು ಇದೆ, ಇಲ್ಲಿಂದ ಹೋಗ್ಬೇಕಾಗಿತ್ತು, ಮೇಲ್ಗಡೆ ಹೋಗ್ಬೇಕಂದ್ರೆ ನೋಡಿ ಕೆಳಗಡೆಯಿಂದ ಇಲ್ಲಿಂದ ಹೋಗ್ಬೋದು. ಬಟ್ ಅಲ್ಲಿ ಗೇಟು ಲಾಕ್ ಮಾಡಿದ್ದಾರೆ. ಲಾಕ್ ಮಾಡಿದ್ರಿಂದ ಮೇಲ್ಗಡೆ ಸ್ಟೆಪ್ಸಲ್ಲಿ ಹೋಗೋಕ್ಕಾಗಲ್ಲ. I think ಕಂಪ್ಲೀ ಕಂಪ್ಲೀಟಾಗಿದು ಫಿನಿಶ್ ಆಗಿಲ್ಲ. ಸೊ ಕಂಪ್ಲೀಟ್ ಫಿನಿಶ್ ಆದಮೇಲೆ ಲಾಕ್ ಓಪನ್ ಮಾಡ್ತಾರೆ. ಯಾಕಂದರೆ ಕಂಪ್ಲೀಟ್ ಫಿನಿಶ್ ಆಗಿಲ್ಲ ಅಂದರೆ ಮತ್ತೆ ಯಾರು ಬಿದ್ದು ಗಿದ್ದು ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ. ಇಲ್ಲಿಂದ ಕಾಣಿಸುತ್ತೆ ನೋಡಿ ಹಿಂದ್ಗಡೆ ಹಿಂದ್ಗಡೆ ಸ್ಟ್ಯಾಚು. ಬ್ಯಾಕ್ ಸೈಡ್ ಲುಕ್ ಚೆನ್ನಾಗಿದೆ, ಫ್ರಂಟ್ ಹೆಂಗೆ ಗೊತ್ತಿಲ್ಲ, ಫ್ರಂಟ್ ಚೆನ್ನಾಗಿ ಕಾಣಿಸುತ್ತೆ. ಅಲ್ಲಿ ಓಪನ್ ಮಾಡಿದರೆ ಹೋಗ್ಬೋದಾಯ್ತು. ನೋಡಿ ಫ್ರೆಂಡ್ಸ್, ಇದು ಜಟಾಯುದು ಪಕ್ಷಿ. ಫೈನಲ್ಗೆ ಮೇಲ್ಗಡೆ ಬಂದಿದ್ವಿ. ಸ್ವಲ್ಪ ಗಾಳಿ ಹಂಗೆ ಹಂಗೆ ಕ್ಲೈಮೇಟ್ ಎಲ್ಲ ಚೆನ್ನಾಗಿದೆ ತಣ್ಣಗೆ. ಇದು ವಿಲೇಜ್, ಕಂಪ್ಲೀಟಾಗಿ ವಿಲೇಜ್ ಕಾಣಿಸುತ್ತೆ. ಇನ್ನು ಸ್ವಲ್ಪ ಯೂಟ್ಯೂಬರ್ ನೋಡಿ, ಅವ್ರಿಗೂ ಗೊತ್ತಾಗಿದೆ ಯೂಟ್ಯೂಬರ್. ಹಾಯ್ ಹಾಯ್ ಹೇಳಿದಾರೆ. ಹಾಯ್ ಹೇಳೋಕ್ಕೂ ಒಂಥರ ಖುಷಿ ಆಗ್ತದೆ. ಗುಡ್ ಈವ್ನಿಂಗಲ್ಲಿ. ಇದು ಇದು ಏರಿಯಾ ಫ್ರೆಂಡ್ಸ್, ಜಟಾಯುದ್ದು ಏರಿಯಾ. ಈ ಪಕ್ಷಿ ಹೆಸರು ಇವ್ರ ಹೆಸರು ಇಟ್ಟಿದ್ದಾರೆ. ಅದು ಅಲ್ಲಿರೋದು ನಂದಿ ನೋಡಿ, ಅಲ್ಲಿ ನಂದಿ ಕಾಣಿಸುತ್ತೆ ನಿಮಗೆ, ಅಲ್ಲಿ ನಂದಿ ಇದೆ, ಇಲ್ಲಿ ಜಟಾಯುದು ಇದೆ ನೋಡಿ ಫ್ರೆಂಡ್ಸ್. ಇದು ನಿಮ್ಗೆ ಬೇಕಂದ್ರೆ ನೀವು ಈ ಥರ ಈ ಥರ ಕೂಡ ಮಾಡ್ಕೊಬೋದು. ಟಚ್ ಟೈಪು ಈ ಥರ ಇಟ್ಕೊಬೋದು, ಈ ಥರ ಈ ಥರ ಮಾಡ್ಬೋದು. ಸ್ವಲ್ಪ ಸೆಟ್ಟಿಂಗ್ ಕೂಡ ಮಾಡ್ಕೊಬೋದು ಫೋಟೋಸ್ಗೆ. ಬಟ್ ಸಖತ್ತಾಗಿ ಕಾಣಿಸುತ್ತೆ ನೋಡಿ. ಬ್ಯಾಕ್ ಸೈಡ್ ಅಂತೂ ಏಕ್ದಮ್ ಸೂಪರ್ ವಿಲೇಜು ನೋಡಿ. ರೋಡ್ ಕಾಣಿಸುತ್ತೆ ಟು ವೇ. ಆ ಕಡೆಯಿಂದ ಈ ಪಾರ್ಕ್ ಬರೋ ದಾರಿ, ಪಾರ್ಕ್ ಕನೆಕ್ಟ್ ಆಗುತ್ತೆ ಆ ದಾರಿ. ಮತ್ತು ಅದು ಹಂಗೆ ಹೋದರೆ ಹೈವೇಗೆ ಹೋಗ್ಬೋದು, ಆ ರೋಡು ಹೈವೇಗೆ ಹೋಗುತ್ತೆ. ಇಲ್ಲಿ ಸನ್ಸೆಟ್ ಆಗ್ತಾಯಿದೆ, ಈ ಕಡೆ ಹಿಂದ್ಗಡೆ ಸನ್ಸೆಟ್ ಆಗ್ತಾಯಿದೆ. ಸನ್ಸೆಟ್ ಕೂಡ ಚೆನ್ನಾಗಿದೆ ನೋಡಿ. ನೋಡಿ ಫ್ರೆಂಡ್ಸ್, ಸಕ್ಕತ್ತಾಗಿ ಕಾಣಿಸುತ್ತೆ.
ಫೈನಲ್ಗೆ ನೀವು ಇಷ್ಟುವರೆಗೂ ಬರ್ಬೋದು. ಇಲ್ಲಿ ಸ್ವಲ್ಪ ಮೇಂಟೈನ್ ಮಾಡಿದ್ದಾರೆ ಸಪೋರ್ಟ್ಗೆ, ಇದೆಲ್ಲ ಸಪೋರ್ಟ್ಗೆ ಮೇಂಟೈನ್ ಮಾಡಿದ್ದಾರೆ. ಸೊ ಯಾರು ಸ್ಲಿಪ್ ಆಗದಿರೋ ಬೀಳ್ಬೇಕು, ಸ್ಲಿಪ್ ಆಗದಿರೋ ಇರ್ಬೇಕು ಅಂದ್ಬಿಟ್ಟು, ಇನ್ಕೇಸ್ ಚಿಕ್ಕ ಮಕ್ಕಳು ಅವರು ಇವರು ಸ್ಲಿಪ್ ಆಗಿ ಬಿದ್ದುಬಿಡ್ತಾರೆ ಅಂದ್ಬಿಟ್ಟು, ಬಟ್ ಚೆನ್ನಾಗಿ ಮಾಡಿದ್ದಾರೆ. ಸೊ ಈ ಕಡೆ ಈ ಕಡೆ ಆ ಕಡೆ ಲಾಸ್ಟ್ ಹೋಗೋಣ.
ಯೂಟ್ಯೂಬ್ ಚಾನಲ್ పేరు.
ಹಾಂ, ಯೂಟ್ಯೂಬ್ ಚಾನಲ್ ಚಾನಲ್ ಬರ್ತೀರಾ? Okay. Ani Traveller, Ani Traveller, A N I, Ani Traveller. Hi ಹೇಳ್ಬಿಡಿ, ಹಾಯ್. ಸೊ ವ್ಯೂ ಅಂತ ಸಕ್ಕತ್ತಾಗಿದೆ ಫ್ರೆಂಡ್ಸ್. ಇಲ್ಲಿ ಸ್ವಲ್ಪ ಗ್ರಿಪ್ ಇರೋದಕ್ಕೆ ಈ ಥರ ನಿಂತ್ಕೊಬೋದು, ನಿಂತ್ಕೊಂಡು ಫೋಟೋ ಕೂಡ ತೊಗೊಬೋದು. ಮತ್ತು ಇಲ್ಲಿ ಹಿಂದ್ಗಡೆ ಕೂಡ ಕಾಣಿಸುತ್ತೆ ನಿಮ್ಗೆ ಸನ್ಸೆಟ್. ಆ ಕಡೆ ಎಲ್ಲ ಮಾವಿನ ಮರಗಳಿದೆ, ಮಾವಿನ ತೋಟ, ಮಾವಿನ ತೋಟ ಅಷ್ಟು ಏರಿಯಾ ಮಾವಿನ ತೋಟ ಕ್ಲಿಯರಾಗಿ ಗೊತ್ತಾಗುತ್ತೆ. ಫೈನಲ್ಗೆ ಇಲ್ಲಿ ಮೇಲ್ಗಡೆ ಬಂದ್ವಿ. ಇಲ್ಲೊಂದು ದೇವಸ್ಥಾನ ಇದೆ ಚಿಕ್ಕದಾಗಿ. ಓಕೆ, ಇದು ಹೈವೇ, ಹೈವೇ ಥರ ಇದೆ, ಬಟ್ ಹೈವೇಗಿಂತ ಈಕ್ವಲಲ್ಲಿ ಇದೆ. ಈ ಕಡೆ ಮೈನ್ ರೋಡ್ಸ್ ಕಾಣಿಸುತ್ತೆ ಫ್ರೆಂಡ್ಸ್. ಇದು ಜಟಾಯು ಪಕ್ಷಿ ಪ್ಲೇಸ್. ಬಟ್ ಅಲ್ಲಿ ಮೇಲ್ಗಡೆ ಹೋಗ್ಬೋದು ಅಂದ್ಕೊಂಡೆ, ಬಟ್ ಮೇಲ್ಗಡೆ ಹೋಗೋಕ್ಕಾಗಲ್ಲ, ಅಲ್ಲಿ ಲಾಕ್ ಮಾಡಿದ್ದಾರೆ. ಬನ್ನಿ ಫ್ರೆಂಡ್ಸ್, ಮುಂದ್ಗಡೆ ಹೋಗೋಣ. ಹಂಗೆ ಸ್ಲೋ ಹೋಗಿ ಇಲ್ಲೊಂದು ಅಲ್ಲಿ ಹೋಗ್ಬೇಕಾಯ್ತು, ಬಟ್ಟು ಅಲ್ಲಿ ಲಾಕ್ ಮಾಡಿಬಿಟ್ಟಿದ್ದಾರೆ, ಇಲ್ಲಾಂದರೆ ಅಲ್ಲಿ ಹೋಗ್ತಾ ಇದೆ. ಸಕ್ಕತ್ತಾಗಿ ಕಾಣಿಸುತ್ತೆ ಪ್ಲೇಸ್, ಹೋಗ್ಬೋದು. ಫ್ರೆಂಡ್ಸ್, ನಿಮಗೆ ವಿಡಿಯೋ ಲೈಕ್ ಆದರೆ ಫುಲ್ಲಾಗಿ ಎಂಡಿಂಗ್ವರೆಗೂ ನೋಡಿ. ಆಮೇಲೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋಕ್ಕಂತ ಫ್ರೀ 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 ಫ್ರೀ. ಆಮೇಲೆ ಥಮ್ಸಪ್ ಕೊಡಿ. ಲೈಕ್ ಆದರೆ ಕಮೆಂಟ್ ಮಾಡಿ, ಲೈಕ್ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.